ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಹೆಸರುವಾಸಿಯಾದ ಕಪ್ಪತಗುಡ್ಡಕ್ಕೆ ಪ್ರವಾಸಿಗರ ದಂಡೇ ಹರಿದು ಬರುತ್ತಿದೆ. ಪ್ರವಾಸಿಗರಿಗಾಗಿ ಅರಣ್ಯ ಇಲಾಖೆಯು ಈಗ ಟ್ರಕ್ಕಿಂಗ್ ವ್ಯವಸ್ಥೆ ಮಾಡಿದೆ. ಕಪ್ಪತಗುಡ್ಡ ಈಗ ತನ್ನ ಸೌಂದರ್ಯದಿಂದ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಬೆಳ್ಳಂ ಬೆಳಗ್ಗೆಯೇ ಕಪ್ಪತಗುಡ್ಡಕ್ಕೆ ಮುತ್ತಿಡುವ ಮೋಡಗಳು, ಹೊಗೆಯಂತಿರುವ ಮೋಡಗಳ ನಡುವೆ ಹಸಿರು ಗುಡ್ಡಗಳು ಪ್ರವಾಸಿಗರ ಕಣ್ಮನವನ್ನು ಸೆಳೆಯುತ್ತಿವೆ. ಗದಗ್ ಜಿಲ್ಲೆಯ ಶಿರಹಟ್ಟಿ, ಗದಗ್ ಹಾಗೂ ಮುಂಡರಗಿ ತಾಲೂಕುಗಳ ಸುಮಾರು ಇಪ್ಪತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮೈಚಾಚಿಕೊಂಡಿರುವ ಕಪ್ಪತಗುಡ್ಡದ ಸೌಂದರ್ಯವು ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಿದೆ. ಇಲ್ಲಿನ ಕಪ್ಪತಗುಡ್ಡ ಪ್ರದೇಶದಲ್ಲಿ ಬೀಸುವ ಗಾಳಿಯು ಏಷ್ಯಾ ಖಂಡದಲ್ಲಿಯೇ ಅತಿ ವೇಗವಾಗಿ ಬೀಸುವ ಹಾಗೂ ಪರಿಶುದ್ಧವಾದ ಗಾಳಿ ಎಂದು ಕೇಂದ್ರ ಹವಾಮಾನ ಇಲಾಖೆ ತಿಳಿಸಿದೆ. ಇಲ್ಲಿನ ಕಪ್ಪತಗುಡ್ಡವು ಚಿರತೆ ಸಹಿತ ಇಪ್ಪತ್ತೊಂದು ವಿವಿಧ ಜಾತಿಯ ವನ್ಯ ಪ್ರಾಣಿಗಳು, ಪಕ್ಷಿಗಳು, ಮುನ್ನೂರ ಎಪ್ಪತ್ತೈದು ವನಸ್ಪತಿ ಔಷಧೀಯ ಸಸ್ಯಗಳು ಹಾಗೂ ಚಿನ್ನ, ಮ್ಯಾಂಗನೀಸ್ ಸಹಿತ ಹದಿನೈದಕ್ಕೂ ಅಧಿಕ ಖನಿಜ ಸಂಪನ್ಮೂಲಗಳನ್ನು ಒಳಗೊಂಡಿದೆ. ಒಟ್ಟಾರೆಯಾಗಿ ಇಲ್ಲಿನ ಕಪ್ಪತಗುಡ್ಡದ ಸೌಂದರ್ಯವನ್ನು ವೀಕ್ಷಿಸಲು ರಾಜ್ಯದ ಮೂಲೆ ಮೂಲೆಗಳಿಂದ ನಿತ್ಯವೂ ಪ್ರವಾಸಿಗರ ದಂಡು ಹರಿದು ಬರುತ್ತಿದೆ. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಆಯ್ತು ಬಿಡ್ರಿ ಸರ್, ತಿಳಿದ್ರೆ ನೀವು ನಿಮ್ಮ ನೋಡಿ ಹತ್ತು ಮಂದಿ ತೆಗಿತಾರೆ ಅಂತ ಹೇಳಕತ್ತೀನಿ ನಾನು.
ಅಲ್ಲೊಬ್ರು ಇಲ್ಲೊಬ್ರು ನಿಂದ್ರ ಒಂದೊಂದ್ ಪೋಸ್ ಕೊಡ್ರಿ ಇಲ್ಲಿ ಬಡ.
ಅಲ್ಲಿ ಕಾಪಾಡ್ ಕೂಡ.